Narasimha Kempegowda Kempegowda.
ಅಡಗುಕಲ್ಲು ಹಾಗೂ ಬಂಡೆಯ ಮೇಲೆ ನೀರಿನಂತೆ ಹರಿದು ಬೆಳೆದಿರುವ ಬಳ್ಳಿಗಳನ್ನು ವೀಕ್ಷಣೆ ಮಾಡಿ ಪ್ರಕೃತಿ ವೈಭವದ ನಡುವೆ ದಟ್ಟ ಪೊದೆಗಳ ನಡುವಿನ ಕಾಲುದಾರಿಯಲ್ಲಿ ಸಾಗಿದರೆ ವಿಸ್ಮಯ ರೀತಿಯಲ್ಲಿ ನೋಡುಗರನ್ನ ಅಚ್ಚರಿಗೊಳಿಸುವ ಬಂಡೆಯ ಮೇಲೆ ಬೆಳೆದು ನಿಂತಿರುವ ಹೆಮ್ಮರದಾಕಾರದ ಆಲದ ಮರವು ಪ್ರಾಕೃತಿಕ ಸೊಗಡಿನ ವೈಶಿಷ್ಟ್ಯವನ್ನು ಗೋಚರಿಸುತ್ತದೆ.
ಈ ಮರ ಇಲ್ಲಿಂದ ಬಂದಿದೆ. ಇದಕ್ಕೆ ಇದು ಬುಡ ಅಲ್ಲ, ಇದು ಅಲ್ಲಿಂದ ಬಂದಂಥ ಬುಡದ ಬೇ ಈ ಮರದ ಬೇರುಗಳನ್ನು ನೋಡಿ, ಈ ರೀತಿ ಬೇರುಗಳನ್ನು ಬಿಟ್ಟು ಮಾಡಿದಂಥದ್ದು. ನೋಡಿ, ನಾವೆಲ್ಲರೂ ಎಲ್ಲ ಪ್ರಯತ್ನವನ್ನು ಮಾಡಿದ್ರು ಒಂದು ಸಸಿ ಗಿಡಗಳನ್ನು ನೆಡಬೇಕಾದ್ರೆ ಬಹಳ ಕಷ್ಟ ಇದೆ. ಹಾಗಾಗಿ ಈ ಬಂಡೆಯ ಮೇಲೆ ಬೃಹತ್ತಾಕಾರದ ಆಲದ ಮರ ಇದೆ. ಈ ಆಲದ ಮರಕ್ಕೆ ಯಾವುದೇ ವಿಧವಾದಂಥ ಗೊಬ್ಬರ ನೀರುಗಳಿಲ್ಲ. ಆದರೂ ಪ್ರಕೃತಿಯ ಮಡಿಲಲ್ಲಿ ಬಂಡೆಯ ಮೇಲೆ ಹುಟ್ಟಿ ಆ ಬೇರುಗಳನ್ನ ಈ ಭೂಮಿಗೆ ಚಾಚಿ ಇವತ್ತು ವಿಸ್ಮಯಕಾರಿ ರೀತಿಯಲ್ಲಿ ಈ ಒಂದು ದೊಡ್ಡ ಆಲದ ಮರ.
ಬಂಡೆಯ ಮೇಲೆ ಬೆಳೆದು ನಿಂತಿರುವ ವಿಸ್ಮಯಕಾರಿ ಆಲದ ಮರವನ್ನ ವೀಕ್ಷಿಸಿ ಹೆಬ್ಬಂಡೆಯ ದಾರಿಯಲ್ಲಿ ಕೆಂಪೇಗೌಡರ ಕಾಲದ ಕೋಟೆ ಹಾಗೂ ಗುಡಿಗೋಪುರಗಳ ನಿರ್ಮಾಣಕ್ಕೆ ಸಿದ್ಧಪಡಿಸಿರುವ ವಿಭಿನ್ನ ಕಚ್ಚಾ ಕಲ್ಲುಗಳನ್ನು ಕಾಣಬಹುದು.
ಸಾವನದುರ್ಗದ ಅರಣ್ಯ ಪ್ರದೇಶದ ಮಧ್ಯಭಾಗದಲ್ಲಿ ಇದ್ದೀವಿ. ಅವತ್ತು ಕೆಂಪೇಗೌಡರ ಕಾಲದಲ್ಲಿ ಕೋಟೆ ಕಟ್ಟಕ್ಕೆ, ದೇವಸ್ಥಾನ ಕಟ್ಟಕ್ಕೆ, ಇಲ್ಲಿನ ಅಭಿವೃದ್ಧಿಗೆ ಇಲ್ಲಿಂದ ಕಲ್ಲುಗಳನ್ನು ಒಡೆಸಿಟ್ಟಿದ್ದಾರೆ. ಸದ್ಯಕ್ಕೆ ಈ ಕಾಲದಲ್ಲಿ ಒಡೆದಿರೋ ಕಲ್ಲು ಅಂತ ಕಾಣ್ತಾ ಇಲ್ಲ. ಇದು ಒಂದು ಆರುನೂರು ವರ್ಷಗಳ ಹಿಂದೆ ಒಡೆದಂಥ ಕಲ್ಲಿರಂಗಿದೆ. ಈ ಕಲ್ಲೆಲ್ಲ ಒಡೆದು ನೋಡಿ, ಏಕ ಇಷ್ಟು ಕಲ್ಲಿದೆ. ಇಲ್ಲಿಂದ ಮೂರು ಕಿಲೋಮೀಟ್ರು ಸಾವನದುರ್ಗದ ಬೆಟ್ಟ ಇದೆ. ಇಷ್ಟು ಗಾತ್ರದ ಕಲ್ಲನ್ನು ಹೇಗೆ ಸಾಗಿಸ್ತಿದ್ದು ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನೋಡಿ ಬಂಧುಗಳೇ, ಇದು ಒಂದು ಕಮ್ಮಿ ಅಂದರೂ ಒಂದು ನೂರೈವತ್ತು ಇನ್ನೂರು ಕೆ ಜಿ ಇದೆ. ನೋಡಿ, ಒಂದೊಂದು ಬಂಡೆ ಮೇಲೆ ನಡಿಬೋದು. ಅಂದರೆ ಇಷ್ಟು ದೊಡ್ಡ ಆಕಾರದ ಬಂಡೆಗಳನ್ನು ಆ ಕಾಲದಲ್ಲಿ ಎಲ್ಲ ಕುಳಿಯಿಟ್ಟು ಕೈಯಲ್ಲಿ ಒಡೆದು ಇಷ್ಟು ಗಾತ್ರದ ಕಲ್ಲನ್ನು ಎಪ್ತಾ ಇದ್ರಲ್ಲ, ಅವ್ರಿಗೆ ಆ ಭಗವಂತ ಏನು ಶಕ್ತಿಯನ್ನು ಕೊಟ್ಟಿದ್ದ, ಆ ಭಗವಂತನ ದೈವ ಬಲ ಹೆಂಗಿತ್ತು, ಆ ದೇವರ ಮೇಲೆ ನಂಬಿಕೆ ಹೆಂಗಿತ್ತು, ಈ ನಾಡನ್ನ ಕಟ್ಟಬೇಕು ಅನ್ನೋವರ ನಾಯಕ ಕೆಂಪೇಗೌಡರಿಗೆ ಏನು ಭಗವಂತ ಶಕ್ತಿಯನ್ನು ಕೊಟ್ಟಿದ್ದ, ಇವೆಲ್ಲ ಊಹೆ ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ಒಂದು ಸಾಸಿವೆ ಕಾಳಿನಷ್ಟು ಸಾಧನೆ ಮಾಡಿರ್ಬೋದು ಅಂತ ನಾವು ಅನ್ಕೋಬೋದು. ಸಾಸಿವೆ ಕಾಳಿನಷ್ಟು. ಯಾವ ಭಾಗಕ್ಕೆ ಹೋಗ್ಲಿ, ಕಾಡಿಗೆ ಹೋಗ್ಲಿ, ನಾಡಿಗೆ ಹೋಗ್ಲಿ, ಕೆರೆಗೆ ಹೋಗ್ಲಿ, ಗೋಪುರಕ್ಕೆ ಹೋಗ್ಲಿ, ಕೆರೆ ಕಟ್ಟೆಗಳನ್ನು ನೋಡ್ಲಿ, ಮೊದಲು ಬರೋದು Magadi Kempegowda. ಅಂದರೆ ಆ ಪುಣ್ಯಾತ್ಮ ಎಲ್ಲವನ್ನ ಮಾಡಿದ್ದಾನೆ ಅಂದರೆ ಆತನಿಗೆ ಈ ನಾಡು ಯಾವತ್ತೂ ಋಣಿಯಾಗಿರ್ಬೇಕಾಗತ್ತೆ ಹೇಳ್ತಾ ಬನ್ನಿ ಮುಂದೆ ಸಾಗೋಣ.
ಹೆಬ್ಬಂಡೆಯನ್ನ ಸೀಳಿ ಸಿದ್ಧಗೊಳಿಸಿದ ವಿಭಿನ್ನ ಕಲ್ಲುಗಳನ್ನು ನೋಡಿ ಮುಂದೆ ಸಾಗಿದರೆ ಒಂದು ಗುಂಡು ಬಂಡೆಯ ಮೇಲೆ ಹುಲುಸಾಗಿ ಬೆಳೆದಿರುವ ಹುಲ್ಲಿನ ಪ್ರಾಕೃತಿಕ ಸೊಗಡಿನ ನೋಟ ಮನಸ್ಸನ್ನ ಸೂರೆಗೊಳಿಸುತ್ತದೆ.
ಆ ಬಂಡೆಯ ಸಂಧಿಯಲ್ಲಿ ಪ್ರಕೃತಿಯ ಮಡಿಲಲ್ಲಿ ನೋಡಿ ಬೃಹತ್ಕಾರದ ಹುಲ್ಲಿನ ಕಡ್ಡಿಗಳು ಬೆಳೆ. ಬನ್ನಿ ಬಂಧುಗಳೇ, ಇನ್ನೂ ಏನೇನಿದೆಯೋ ಸೌ ನಮ್ಮ ಈ ಒಂದು ಕಾಡಲ್ಲಿ ಎಲ್ಲವನ್ನ ವೀಕ್ಷಣೆ ಮಾಡೋಣ.
ಬಡವರು ಗುಡಿಸಲನ್ನು ಕಟ್ಕೊಳ್ಳೋಕ್ಕೆ, ದನಗಳ, ಕುರಿಗಳ, ಮೇಕೆಗಳ ಕೊಠಡಿಗಳನ್ನು ಕಟ್ಟಲಿಕ್ಕೆ ಈ ಹುಲ್ಲನ್ನು ಉಪಯೋಗಿಸ್ತಾರೆ. ಈ ಹುಲ್ಲು ಹತ್ತು ಅಡಿಗೂ ಅಧಿಕವಾಗಿ ಬೆಳೆದಿದೆ ಈ ಬಂಡೆಯ ಮೇಲೆ. ಅಂದರೆ ಎಷ್ಟು ಫಲವತ್ತಾಗಿದೆ ಈ ಮಣ್ಣು ಅಂಥೇಳಿ ನಾವೇಳೋದಿಲ್ಲ, ಇವತ್ತು ಈ ಒಂದು ಹುಲ್ಲಿನ ಮೇಳೆ ಹೇಳ್ತದೆ ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ.
ಸಾವನದುರ್ಗ ಕ್ಷೇತ್ರದ ಸಾವಂದಿ ಬೆಟ್ಟದ ದಟ್ಟ ಕಾಡಿನಲ್ಲಿ ಸಾಗುತ್ತಿದ್ದಂತೆ ದಾರದ ಆಕಾರದ ಬಳ್ಳಿಗಳ ಮರವು ಪ್ರಕೃತಿಯ ವಿಸ್ಮಯಕಾರಿ ಸೊಬಗಾಗಿದೆ.
ಇದು ಒಂದು ಮುಳ್ಳಿನ ಗಿಡ. ಮುಳ್ಳಿನ ಗಿಡದಲ್ಲಿ ಒಂದು ಹದಿನೈದು ಅಡಿ ಈ ತರ ದಾರದ ಆಕಾರವಾಗಿ ಈ ಮೆಳೆಯಲ್ಲಿ ಬಿಟ್ಟಿದೆ. ಇದು ಒಂದ್ ಕಡೆ ದಪ್ಪನೂ ಇಲ್ಲ, ಒಂದ್ ಕಡೆ ಸಣ್ಣನೂ ಇಲ್ಲ, ಏಕಮುಖವಾಗಿ ನೋಡಿ ಆ ಭೂಮಿಗೆ ಒಳಗಡೆ ಹೋಗಿ ಅಲ್ಲಿಂದ ನೋಡಿ ಇಲ್ಲಿವರೆಗೂ ಬಂದಿದೆ. ಅಂದ್ರೆ ಈ ಈ ಪ್ರಕೃತಿಯ ಮಹಿಮೆ ಇದೆಯಲ್ಲ ನೋಡಿ, ಇದು ಮೇಲ್ಭಾಗದಲ್ಲಿ ಒಂದು ಹತ್ತಡಿ ಇದೆ, ಕೆಳಭಾಗದಲ್ಲಿ ನೋಡಿ ಈ ಬಳ ಕೆಳಭಾಗದಿಂದ ಹೋದ್ರೆ ಅಮೃತ ಬಳ್ಳಿ. ಹ ಇದು ಒಂದು ಹದಿನೈದು ಅಡಿ ಅಂತರವಾಗಿದೆ. ಈ ಏನು ಮೆಳೆ ಇದೆಯೋ ಪೂರ ಈ ಮೆಳೆಯಲ್ಲೆಲ್ಲ ಈ ತರ ಬೇರುಗಳು ಬಿಟ್ಟಿದೆ. ಇದು ವಿಸ್ಮಯಕಾರಿ ಜಾಗ ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ. ಇದು ಒಂದು ದೊಡ್ಡ ಬಳ್ಳಿಯಲ್ಲಿ ಬೆಳೆದಿರುವಂತ ಒಂದು ಮರ. ಇದು ಬಂಡಲ ಸೊಪ್ಪು ಅಂತ ಕರೀತಾರೆ. ಇದರ ಉಪಯೋಗ ಏನಪ್ಪಾ ಅಂದ್ರೆ, ಈ ಎಲೆಯನ್ನ ಹರಿದು ತಿಂದ್ರೆ ಶುಗರ್ ಬರೋದಿಲ್ಲ, ಬಿ ಪಿ ಬರೋದಿಲ್ಲ, ಮನುಷ್ಯನ ಆರೋಗ್ಯವನ್ನ ಈ ಒಂದು ಪ್ರಕೃತಿಯ ಮಡಿಲಿರುವಂತ ಈ ಎಲೆಗಳು ನಮ್ಮನ್ನ ಮನುಷ್ಯರನ್ನ ಬದುಕಿಸ್ತದೆ ಅಂದ್ರೆ ಇದೆಲ್ಲ ಒಂದು ಆಶ್ಚರ್ಯ.
ರೋಗ ರುಜಿನಗಳಿಗೆ ದಿವ್ಯ ಔಷಧಿಯಾಗಿರುವ ಬಂಡಲು ವೃಕ್ಷದಿಂದ ಮುಂದೆ ಸಾಗಿದರೆ ನಮಗೆ ಕಾಣಸಿಗುವುದೇ ಬೆಲ್ಲದ ಅಚ್ಚಿನಾಕಾರದ ಬೆಲ್ಲದ ಚೂಬಂಡೆಗಳು.
ನೋಡಿ, ಈ ಸಾವಂತಿ ದುರ್ಗದ ಬೆಟ್ಟದ ಮೇಲೆ ಬೆಲ್ಲದ ಹಚ್ಚು, ಬೆಲ್ಲದ ಹಚ್ಚು.
ಸುತ್ತಲೂ ಬೆಟ್ಟ ಪರಿಸರ. ಇಲ್ಲಿಂದ ಮುಂದೆ ನಾವು ಸಾಗಿದ್ರೆ ನೋಡಿ, ಆ ಜಾಗದಲ್ಲಿ ಸಾವಂತಿ ನೀರು ಹರಿಯುವಂಥ ಸ್ಥಳ.
ಸುತ್ತಲೂ ಬೆಟ್ಟಗಳ ನಡುವಿನ ಸಮತಟ್ಟಾದ ಬಂಡೆ, ಈ ಹೆಬ್ಬಂಡೆಯ ಮೇಲಿನ ತಣ್ಣನೆಯ ಗಾಳಿ ಹಾಗೂ ಬತ್ತಿರುವ ಸಾವಂದಿ ಜಲಪಾತದ ಮಡಿಲು ದಣಿವಾಗಿದ್ದ ಮನಸ್ಸಿಗೆ ತಂಪು ನೀಡುತ್ತದೆ. ಸಾವಂದಿ ಬೆಟ್ಟದ ಪ್ರಕೃತಿಯ ಮಡಿಲಲ್ಲಿ ಮಂಚನಬೆಲೆಯ ಜಲಾಶಯದ ನೀರು, ಬೆಟ್ಟಗಳ ಬುಡದಲ್ಲಿ ಚಾಚಿಕೊಂಡಿರುವ ಕೋವುಗಳ ಚಿತ್ರಣ ಕಣ್ಮನ ಸೆಳೆಯುತ್ತದೆ. ಅಲ್ಲದೆ ಪ್ರಕೃತಿಯ ಸೊಬಗನ್ನ ಮತ್ತಷ್ಟು ಮುಮ್ಮಡಿಗೊಳಿಸುತ್ತದೆ. ಸಾವಂದಿ ಬೆಟ್ಟದ ಪ್ರಕೃತಿಯ ಮಡಿಲಲ್ಲಿ ಹೆಬ್ಬಾವಿನ ಆಕಾರದಲ್ಲಿ ಮಲಗಿದಂತೆ ಭಾಸವಾಗುವ ಬೃಹತ್ ಹೆಬ್ಬಾವಿನ ಬಂಡೆಯನ್ನ ಕಾಣಬಹುದು.
ಸಾವನದುರ್ಗ ಬೆಟ್ಟ ಮುಕ್ಕಾಲು ಭಾಗ ಮುಚ್ಚೋದು ಅಂದರೆ ನಮಗೆ ಕಾಣ್ತಾ ಇಲ್ಲ. ಅಂದರೆ ಈ ಬಂಡೆನೂ ಸಹ ಇಷ್ಟೊಂದು ಎತ್ತರವಾಗಿ ಉದ್ದಗಲವಾಗಿ ಒಂದೇ ಏಕಶಿಲೆ ಬಂಡೆಯಾಗಿರೋದು ಆ ಭಗವಂತನಿಗೆ ಧನ್ಯವಾದಗಳು ಹೇಳ್ಬೇಕು ನಾವು.
ಹೆಬ್ಬಾವಿನ ಬೃಹತ್ ಬಂಡೆಯನ್ನ ಕಂಡ ನಂತರ ಬಂಡೆಯ ಹಾದಿಯಲ್ಲಿ ಮುಂದೆ ಸಾಗಿದರೆ ಸಾವಂದಿ ಬೆಟ್ಟದ ಬುಡದಲ್ಲಿ ಅನಾರೋಗ್ಯಗಳಿಗೆ ದಿವ್ಯ ಔಷಧಿಯಂತೆ ಖ್ಯಾತಿ ಪಡೆದಿರುವ ಸಂಜೀವಿನಿ ಜಲ ಅರ್ಥಾತ್ ಜೀವ ಅಂತರ್ಜಲದ ಸೊಡಿಯನ್ನ ಕಾಣಬಹುದು.
ಈ ಬಂಡೆಯ ಒಂದು ಹರಿಗಿನಲ್ಲಿ ಒಂದು ಕಟ್ಟೆಯನ್ನು ಕಟ್ಟಿದ್ದಾರೆ. ನೀರು ಬಂದು ಇಲ್ಲಿ ತುಂಬಿಕೊಂಡ್ರೆ ಇದು ಸಾವಂತಿ ದೇವಸ್ಥಾನಕ್ಕೂ ಅರ್ಚಕರಿಗೂ ಬಾಯಾರಿಕೆಯಾದಂಥ ಜನರಿಗೂ ನೀರು ಸಿಗುವಂತ ಒಂದು ಮಡಿಲು. ಈ ಸಾವಂತಿ ಬೆಟ್ಟ ಭೂಮಿಯಿಂದ ಒಂದು ಎರಡು ಸಾವಿರ ಅಡಿ ಮೇಲೆ ನಾವಿದ್ದೀವಿ, ಅಥವಾ ಎರಡೂವರೆ ಸಾವಿರ ಅಡಿ ಇರ್ಬೋದು. ಇದು ವೀರಭದ್ರ ಸ್ವಾಮಿಯ ಬೆಟ್ಟಕ್ಕೆ ಬರೋರಿಗೆ ದಾಹವನ್ನು ತೀರಿಸುವಂಥದ್ದು, ಪವಿತ್ರವಾದ ಗಂಗೆ ಸೇವನೆ ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥ ಒಂದು ಮಹತ್ವಕಾರದ ಗಂಗಾ ಮಾತೆ. ಇದನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ. ಇದು ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದೇ ಕಲ್ಲನ್ನು ಬಳಸಿಕೊಂಡು ಒಂದು ಈಡ್ ಕಟ್ಟಿ ಇಲ್ಲಿ ಒಂದು ಕೆರೆಯ ಆಕಾರ ಮಾಡಿ ಇದನ್ನೇ ಒಂದು ನೀರು ತಂಗುವಂತ ತಾಣವನ್ನ ಮಾಡೋದು. ಯಾವುದೋ ಬೆಟ್ಟದ ನೆತ್ತಿಗೆ ಹೋಗ್ಲಿ, ಎಲ್ಲೇ ಹೋದ್ರೂ ಅಲ್ಲೂ ಒಂದು ಕಲ್ಯಾಣಿ, ಅಲ್ಲೂ ಒಂದು ಕೊಳ. ಅಪ್ಪ ಪುಣ್ಯಾತ್ಮರ, ನಿಮ್ಮನ್ನ ನೆನೆಸ್ಕೊಂಡು ಇವತ್ತಿನ ಪೀಳಿಗೆ ಇಂಥ ಒಂದೊಂದು ಕೆಲಸ ಮಾಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಜೀವಜಲ ಅರ್ಥಾತ್ ಸಂಜೀವಿನಿ ಜಲದಿಂದ ಮುಂದೆ ಸಾಗಿದರೆ ಸಾವನದುರ್ಗ ಕ್ಷೇತ್ರದ ಪ್ರಕೃತಿಯ ಮಡಿಲಲ್ಲಿ ಕಾಣುವುದೇ ಸಾವಂದಿ ವೀರಭದ್ರಸ್ವಾಮಿ ದೇವಾಲಯದ ಮೂಲಸ್ಥಾನ.
ಮೇಲೆ ನಂದೀಶ್ವರನು ಕಾಣ್ತಾ ಇದ್ದಾರೆ. ನಂದೀಶ್ವರನ ಎಡಭಾಗದಲ್ಲಿ ಸಾವಂತಿ ವೀರಭದ್ರ ಸ್ವಾಮಿ ದೇವಸ್ಥಾನ.
ಶ್ರೀ ಸಾವಂದಿ ವೀರಭದ್ರಸ್ವಾಮಿಯ ಮೂಲಸ್ಥಾನವು ಪ್ರಸ್ತುತವಾಗಿ ಯಾವುದೇ ಪೂಜೆ ಪುನಸ್ಕಾರವಿಲ್ಲದೆ, ಸೂಕ್ತ ನಿರ್ವಹಣೆಯೂ ಇಲ್ಲದೆ ಪಾಳುಬಿದ್ದ ಮಂಟಪವಾಗಿ ದುಸ್ಥಿತಿ ತಲುಪಿರುವುದು ಬೇಸರದ ಸಂಗತಿಯಾದರೂ, ಪ್ರತಿ ವರ್ಷ ಶ್ರೀ ಸಾವಂದಿ ವೀರಭದ್ರಸ್ವಾಮಿಯ ಜನ್ಮಾಷ್ಟಮಿ ದಿನದಂದು ಈ ಮೂಲ ಸ್ಥಳದಲ್ಲಿ ಮೊದಲ ಪೂಜೆ ಸಲ್ಲಿಸಿ ಆ ನಂತರವೇ ಸಾವನದುರ್ಗ ಕ್ಷೇತ್ರದ ಪ್ರವೇಶ ದ್ವಾರದಲ್ಲಿರುವ ಶ್ರೀ ಸಾವಂದಿ ವೀರಭದ್ರ ಸ್ವಾಮಿಗೆ ಪೂಜೆ ಸಲ್ಲಿಸುವುದು ಪ್ರತೀತಿ. ಪುರಾತನ ಕಾಲದ ಇಂತಹ ಪುಣ್ಯ ದೇಗುಲಗಳು ಸೂಕ್ತ ನಿರ್ವಹಣೆ ಇಲ್ಲದೆ ಮರೆಯಾಗುತ್ತಿತ್ತು. ಇಂತಹ ಐತಿಹಾಸಿಕ ಪುಣ್ಯ ಸ್ಥಳಗಳನ್ನು ಸಂರಕ್ಷಿಸಿ ಜೀರ್ಣೋದ್ಧಾರ ಮಾಡುವ ಮೂಲಕ ಮುಂದಿನ ಪೀಳಿಗೆಗೆ ನಮ್ಮ ಪುರಾತನ ಇತಿಹಾಸವಿರುವ ಐತಿಹಾಸಿಕ ದೇಗುಲಗಳನ್ನು ಉಳಿಸುವುದು ನಮ್ಮೆಲ್ಲರ ಹೊಣೆಯಾಗಿದೆ. ಮುಂದಿನ ಸಂಚಿಕೆಯಲ್ಲಿ
ಸಾವನದುರ್ಗದ ಬಲಭಾಗದಲ್ಲಿರುವಂಥ ಬಿದರಕಟ್ಟೆ ಎನ್ನುವಂಥ ಕೆರೆ ಇದು. ಇಲ್ಲಿ ನೆಲೆಸಿರುವಂಥ ಲಕ್ಷ್ಮೀನರಸಿಂಹಸ್ವಾಮಿಯ ಪೂಜೆಯ ದಿವಸ ಸಂಪೂರ್ಣವಾದ ಗಂಗಾ ಸ್ನಾನವನ್ನು ಮಾಡಿ ನೈವೇದ್ಯವನ್ನು ಮಾಡಿ ಲಕ್ಷ್ಮೀನರಸಿಂಹ ದೇವಸ್ಥಾನಕ್ಕೆ ದೇವರನ್ನು ಕೊಂಡೊಯ್ಯುವಂಥ ಕೆಲಸ ಇಲ್ಲಿಂದ ಪ್ರಾರಂಭವಾಗ್ತದೆ.
ಹನ್ನೆರಡು ಅಡಿ ಎತ್ತರ ಇದೆ ಮತ್ತು ನಲವತ್ತೆಂಟು ಅಡಿ ಸುತ್ತಳತೆ ಇದೆ. ಇದರಲ್ಲಿ ಉದ್ಭವ ಆಗಿರುವಂಥ ಉಗ್ರ ನರಸಿಂಹ.
Kempegowda, Kempegowda.